ನಮಸ್ಕಾರ, p news Karnataka express ಸ್ವಾಗತ. ನಾನು ಪ್ರಕಾಶ್ ರಾಜ್.
ನಾಲ್ಕನೇದಾಗಿ ನಿರ್ಮಲಾ ಸಂಜು ನಾಗಠಾಣ್. ಮುಂದೆ ಭಾಗ್ಯಶ್ರೀ ವೀರೇಶ್ ಔಟಿ ಇವರು ಕೂಡ ಬರಬೇಕು. ಭೂಮಿಕಾ ಮುಳವಾಡ್, ಭೂಮಿಕಾ ಮುಳವಾಡ್ ಇವರು ಕೂಡ ಬರಬೇಕು. ಕಾವೇರಿ ಮುರುಗೇಶ್ ಪವಾರ್ ಶೆಟ್ಟಿ ಇವರು ಕೂಡ ಬರಬೇಕು. ಸೌಮ್ಯ ಕೋಟಿ, ಸೌಮ್ಯ ಕೋಟಿ ಅವರು ಬರಬೇಕು. ಭಾಗ್ಯಶ್ರೀ ಯಾದವಾಡ್ ಮಠ್ ಇವರು ಕೂಡ ಸಾಲಾಗಿ ಬರಬೇಕು.
ಅದೇ ರೀತಿಯಾಗಿ
ಭಾಗ್ಯಶ್ರೀ ಬಿರಾದಾರ್, ಭಾಗ್ಯಶ್ರೀ ಬಿರಾದಾರ್ ಇವರು ಕೂಡ ಬರಬೇಕು. ಕಾವ್ಯಾದೇವಿ, ಕಾವ್ಯ ದೇವು ಪರ್ಸನಳ್ಳಿ ಅವರು, ಕಾವ್ಯ ದೇವು ಪರ್ಸನಳ್ಳಿ ಅವರು ಇವರು ಕೂಡ ಬರಬೇಕು. ಪ್ರೀತಿ ಚೇತನ್ ಭಾಗ್ಯವಾಡಿ, ಪ್ರೀತಿ ಚೇತನ್ ಭಾಗ್ಯವಾಡಿ ಇವರು ಕೂಡ ಬರಬೇಕು. ವಿದ್ಯಾ ಸುರೇಶ್ ಯಾಳವಾಡ್ ಇವರು ಕೂಡ ಬರಬೇಕು. ಸಾವಿತ್ರಿ ಕಮತ್ಗಿ ಇವರು ಕೂಡ ಬರಬೇಕು. ನಿರ್ಮಲಾ ವಾಲಿಕರ್ ಇವರು ಕೂಡ ಬರಬೇಕು. ರೇಖಾ ಶ್ರೀಶೈಲ್ ದಿಂಗವಾರ್ ಇವರು ಕೂಡ ಬರಬೇಕು. ನಿರ್ಮಲಾ ಪ್ರವೀಣ್ ವಾಲಿಕರ್ ಇವರು ಕೂಡ ಬರಬೇಕು. ಸಾಲಾಗಿ ಬರಬೇಕು, ಒಬ್ಬರೊಬ್ಬರಾಗಿ ಆಶೀರ್ವಾದ ತೆಗೆದುಕೋಬೇಕು. ಅಶ್ವಿನಿ ನಂದಿಹಾಳ್ ಇವರು ಕೂಡ ಬರಬೇಕು. ರೇವಣ ಸಿದ್ಧ ಮೈದರ್ಗಿ ಅವರು ತೊಟ್ಟಲ ಕಾರ್ಯಕ್ರಮಕ್ಕೆ ಇಪ್ಪತ್ತೈದು ರೂಪಾಯಿ ಆಯರಿ ಕೊಟ್ಟಿದ್ದಾರೆ. ಇನ್ನು ವಿಶೇಷವಾಗಿ ಅಪ್ಪಾಜಿಯವರು ಈ ಕಾಯಿ ಏನ್ ಮಾಡ್ಬೇಕಂತ ಸ್ವಲ್ಪ ಹೇಳ್ಬೇಕು. ಆಶೀರ್ವಾದದ ಕಾಯಿ ಅದು ಹೇಳ್ಬೇಕಂತ ಇನ್ನೊಮ್ಮೆ ಹೇಳ್ಬೇಕು. ಮಂಗಳಾರತಿ ಕಾಯಿ ಇಡೋರು ಅನ್ನ ಪ್ರಸಾದ ಮಾಡಿದ ದಾನಿಗಳು ಬರ್ಬೇಕು. ಮಂಗಳಾರತಿ ಆಗದ್ರೆ ಅಕ್ಕೋರ ಇನ್ನು ಎರಡು ನಿಮಿಷದಲ್ಲಿ ಮಂಗಳಾರತಿ ಆಗ್ತದೆ ಸರ್, ಗಡ್ಬಡ್ ಮಾಡ್ಬೇಡ್ರಿ.
ವೇದ ಪುರಾಣ ಶಾಸ್ತ್ರಸ್ಥೋ ಮನುತನತ ಚಾರು ಚರಣಾಂಬೋಜ ಗಣಮಹಿಮಾ ನಾಮ ರೂಪ ಕ್ರಿಯಾಕಲಾಪ ವಿರಾಮನನುಪಮ ದಿವ್ಯ ತೇಜೋ ವ್ಯೋಮಮೂರ್ತಿ ಗುರುಗುಹೇಶ್ವರಲಿಂಗ ಶರಣಾರ್ಥಿ.
ಗುರುಗುಹೇಶ್ವರ ಶರಣು ಶರಣ, ಗುರುಗುಹೇಶ್ವರ ಗುರುಗುಹೇಶ್ವರ ಶರಣು ಶರಣ.
ಮಂಗಳೇಶ್ವರದ ಕೇತ ಎಂಗೆ ಗಾನದ ಕಣ್ಣಪ್ಪ ಎಂಗೆ ಪರಿಪರಿಯ ಭಕ್ತಿಯ ವರ್ಣನಿಸಕಾಲ ನಿವಾರ ಅರಣ ರಚಿತ ಬಂಡ ಶ್ರೀ ಶರಣ ಶರಣಿಯರಿಗೆ ಶರಣು ಶರಣಾರ್ಥಿ.
ಶಂಕರಿ ದಯ ಮಾಡೆ ಮಹೇಶ್ವರಿ ನೀಲಾಂಜನ ಬೆಳಗುವೆ. ಗುಂಡ ಮಲ್ಲಿಗೆ ಹಾರ ಗಂಗೆಯ ತರುವೇನ, ಗುಂಡ ಮಲ್ಲಿಗೆ ಹಾರ ಗಂಗೆಯ ತರುವೇನ, ಚಂಡ ವಿಕ್ರಮಣೆ ದೀನ ಪಾಲಿಸು. ಶಂಕರಿ ದಯ ಮಾಡೆ ಮಹೇಶ್ವರಿ ನೀಲಾಂಜನ ಬೆಳಗುವೆ. ಕರದೊಳು ಕಾಟವು ಶಿರದೊಳು ಮುತ್ತಿನ ಹಾರ, ಕರದೊಳು ಕಾಟವು ಶಿರದೊಳು ಮುತ್ತಿನ ಹಾರ, ಕರ ಮುಗಿದು ಶಿರಬಾಗಿ, ಕರ ಮುಗಿದು ಶಿರಬಾಗಿ ವರವ ಬೇಡುವೆ ತಾಯಿ. ಶಂಕರಿ ದಯ ಮಾಡೆ ಮಹೇಶ್ವರಿ ನೀಲಾಂಜನ ಬೆಳಗುವೆ.
ಹೌದು.
ಪ್ರಭೋಣ ಈ ಕಡೆ ಸೈಡ್ ರೀ, ಪ್ರಭೋಣ ಈ ಕಡೆ. ಏ ಸರ್.
ಧನ್ಯವಾದಗಳು. ಮಡಿವಾಳಪ್ಪ ಹಾಗೂ ಪದವಿ ಪುರಸ್ಕಾರ ಮಾಂತೇಶ್.
ಶ್ರೀ ಮದಮನ ಭಕ್ತಿ ವೇದ ಪುರಾಣ ಶಾಸ್ತ್ರಸ್ತೋಮನುತ ನತ ಚಾರು ಚರಣಾಂಬೋಜ ಗಣಮಹಿಮಾ ನಾಮ ರೂಪ ಕ್ರಿಯಾಕಲಾಪ ವಿರಾಮನೂಪಮ ದಿವ್ಯ ತೇಜೋ ವ್ಯೋಮಮೂರ್ತಿ ಗುರುಗುಹೇಶ್ವರಲಿಂಗ ಶರಣಾರ್ಥಿ.
ಗುರು ಗುಹೇಶ್ವರ ಶರಣು ಶರಣ, ಗುರು ಗುಹೇಶ್ವರ, ಗುರು ಗುಹೇಶ್ವರ ಶರಣು ಶರಣ.
ಮಂಗಳೇಶ್ವರದ ಕೇತ ಎಂಗೆ ಗಾನದ ಕನ್ನಪ್ಪ ಎಂಗೆ ಪರಿಪರಿಯ ಭಕ್ತಿಯ ಪರಿಣಮಿಸಕಾಲ ನಿವಾರ ಅರಣ ರಚಿತ ಬಂಡ ಶ್ರೀ ಶರಣ ಶರಣಿಯರಿಗೆ ಶರಣು ಶರಣಾರ್ಥಿ.
ಶರಣಬಲವೇ ಸ್ವಾಮಿ ಹೋಣುಗಳು, ನೀ ಕೊಟ್ಟ ಬಲವೇ ಓ ಸ್ವಾಮಿ ನಮ್ಮ ಕಾಣುಗಳು, ನೀನಿದ್ದ ಬಲವೇ ಓ ಸ್ವಾಮಿ ಹೋಣುಗಳು, ನೀ ಕೊಟ್ಟ ವರಬಲವೇ ಓ ಸ್ವಾಮಿ ನಮ್ಮ ಕಾಣುಗಳು. ಈ ಭೂಮಿ ಬಾನು ಈ ದೇಹ ಈ ಪ್ರಾಣ ಎಲ್ಲ ನಿನದಲ್ಲವೇ.